ನಮಸ್ಕಾರ ಸ್ನೇಹಿತರೆ, ಅಮೇಜಿಂಗ್ ಫ್ಯಾಕ್ಟ್ಸ್ ಆಫ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಪ್ರವಾಸಿಸಲು ಹೋಗುವ ದೇಶ ಜಗತ್ತಿನ ಅತ್ಯಂತ ಸುಂದರ, ಸಂಸ್ಕೃತಿ ಸಮೃದ್ಧ ಮತ್ತು ಇತಿಹಾಸ ನಿಧಿಯಾದ ದೇಶಗಳಲ್ಲಿ ಫ್ರಾನ್ಸ್ ಸಹ ಒಂದು. ಐಫೆಲ್ ಟವರ್, ರೊಮ್ಯಾಂಟಿಕ್ ಪ್ಯಾರಿಸ್ ಅನ್ನೋದಕ್ಕೆ ಹೆಸರಾದ ಈ ದೇಶದ ಬಗ್ಗೆ ನಮಗೆ ತಿಳಿದಿರುವುದು ಕೇವಲ ಮೇಲ್ಮೈನಲ್ಲಿರುವ ವಿಷಯಗಳು ಮಾತ್ರ. ಆದರೆ ಇಂದು ನಾವು ಫ್ರಾನ್ಸ್ ದೇಶದ ಹಿಂದೆ ಮರೆಯಾಗಿದ್ದ ಅದ್ಭುತಗಳ ಅಚ್ಚರಿಗೊಳಿಸುವ ಹತ್ತು ಅದ್ಭುತಗಳನ್ನು ಇಂದು ನಾವು ತಿಳಿದುಕೊಳ್ಳೋಣ. ಬನ್ನಿ. ಫ್ಯಾಕ್ಟ್ ನಂಬರ್ ಹತ್ತು, ಹವಾಯಿ ನಡಿಗರಿಗಿಂತಲೂ ದೊಡ್ಡದಾದ ಸೀಮೆ ರೇಖೆ. ಫ್ರಾನ್ಸ್ ಅನ್ನು ಫ್ರೆಂಚ್ ಭಾಷೆಯಲ್ಲಿ ಹೆಕ್ಸಗನ್ ಎಂದು ಸಹ ಕರೆಯುತ್ತಾರೆ, ಏಕೆಂದರೆ ಅದರ ಆಕಾರ ಷಡ್ಭುಜಾಕೃತಿ ಹೋಲುತ್ತದೆ. ಇದರ ವಿಸ್ತೀರ್ಣವು ಎಷ್ಟೆಂದರೆ ಯುರೋಪಿಯನ್ ಒಕ್ಕೂಟದಲ್ಲೇ ಅತಿ ದೊಡ್ಡದು. ಹವಾಯಿ ದ್ವೀಪಗಳಿಗಿಂತಲೂ ಹೆಚ್ಚು ಉದ್ದವಾದ ಸಮುದ್ರ ತೀರ ಇದೆ. ಒಂದೇ ದೇಶದಲ್ಲಿ ಸಮುದ್ರ, ಪರ್ವತ, ಮೈದಾನ, ವೈನ್ ಮತ್ತು ಹಿಮನದಿಗಳು ಎಲ್ಲವೂ ಇದೆ. ಫ್ಯಾಕ್ಟ್ ನಂಬರ್ ಒಂಬತ್ತು, ಬ್ರಹ್ಮಾಂಡದ ಅರಮನೆ ಲೋವ್ರ್. ಪ್ಯಾರಿಸ್ನಲ್ಲಿರುವ ಲೋವ್ರ್ ಅರಮನೆ ವಸ್ತು ಸಂಗ್ರಹಾಲಯ ಪ್ರಪಂಚದ ಅತಿದೊಡ್ಡ ಮ್ಯೂಸಿಯಂ. ಇಲ್ಲಿರುವ ಪ್ರತಿ ಕಲಾಕೃತಿಯನ್ನು ನೋಡಲು ಒಂದು ನಿಮಿಷ ಮಾತ್ರ ನಿಲ್ಲಿಸಿದರೆ ಅವೆಲ್ಲವನ್ನು ನೋಡಲು ಸುಮಾರು ಎಂಟು ತಿಂಗಳ ಕಾಲ ಬೇಕಾಗುತ್ತದೆ. ಇಲ್ಲಿಯೇ ಜಗತ್ಪ್ರಸಿದ್ಧ ಮೋನಾಲಿಸಾ ಪೇಂಟಿಂಗ್ ಇದೆ. ಫ್ಯಾಕ್ಟ್ ನಂಬರ್ ಎಂಟು, ಹೆಸರು ಬದಲಾವಣೆಯ ನಗರ. ಈಗಿನ ಸುಂದರ ಪ್ಯಾರಿಸ್ ನಗರಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಬೇರೆಯದ್ದೇ ಹೆಸರಿತ್ತು. ರೋಮನ್ ಸಾಮ್ರಾಜ್ಯದ ಕಾಲದಲ್ಲಿ ಇದನ್ನು ಲುಟೇಷಿಯಾ ಎಂದು ಕರೆಯುತ್ತಿದ್ದರು. ಕ್ರಮೇಣ ಈ ಹೆಸರು ಪ್ಯಾರಿಸ್ ಆಗಿ ಬದಲಾಯಿತು. ಇದೊಂದು ಜೀವಂತ ಇತಿಹಾಸದ ನಗರ. ಫ್ಯಾಕ್ಟ್ ನಂಬರ್ ಏಳು, ಬ್ರೆಡ್ಗಾಗಿ ಕಾನೂನು. ಫ್ರಾನ್ಸ್ನಲ್ಲಿ ಬ್ಯಾಗೆಟ್ ಬ್ರೆಡ್ ಕೇವಲ ಆಹಾರವಲ್ಲ, ರಾಷ್ಟ್ರೀಯ ಗೌರವದ ಪ್ರತೀಕ. ಇದರ ಗುಣಮಟ್ಟ ಕಾಪಾಡಲು ಫ್ರೆಂಚ್ ಸರ್ಕಾರವೇ ಕಾನೂನನ್ನು ಮಾಡಿದೆ. ಖಾಲಿ ಬ್ಯಾಗೆಟನ್ನು ಸುಡಲೂಬಾರದು, ಬಿಸಿ ಬ್ಯಾಗೆಟನ್ನು ಫ್ರಿಜ್ನಲ್ಲಿ ಇಡಲೂಬಾರದು. ಇದು ಅವರ ಕಾನೂನು ನಿಯಮ. ಫ್ಯಾಕ್ಟ್ ನಂಬರ್ ಆರು, ಚೀಸ್ ರಾಜ್ಯದ ರಾಜ. ಚೀಸ್ ಪ್ರೇಮಿಗಳಿಗೆ ಇದು ಕನಸಿನ ದೇಶ. ಪ್ರಪಂಚದಲ್ಲಿ ಚೀಸ್ನ ಅತಿ ಹೆಚ್ಚು ವೈವಿಧ್ಯ ಫ್ರಾನ್ಸ್ನಲ್ಲಿಯೇ ಕಂಡುಬರುತ್ತವೆ. ಇಲ್ಲಿ ಸುಮಾರು ಸಾವಿರದ ಆರುನೂರರಿಂದ ಎರಡು ಸಾವಿರ ವಿಧ ವಿವಿಧ ಚೀಸ್ಗಳಿವೆ. ಫ್ರಾನ್ಸ್ನ ಪ್ರತಿ ದಿನಕ್ಕೆ ಒಂದು ಚೀಸ್ ಅಂತ ನೀವು ಟ್ರೈ ಮಾಡಿದರೆ ಅವೆಲ್ಲವನ್ನು ಮುಗಿಸಲು ಸುಮಾರು ಐದು ವರ್ಷಗಳ ಕಾಲ ಬೇಕಾಗುತ್ತದೆ. ಫ್ಯಾಕ್ಟ್ ನಂಬರ್ ಐದು, ಬಿಸಿ ಬಲೂನ್ನ ಆವಿಷ್ಕಾರ. ಹಾಟ್ ಏರ್ ಬಲೂನನ್ನು ಮೊದಲು ಆವಿಷ್ಕರಿಸಿದವರು ಫ್ರಾನ್ಸ್ನ ಮ್ಯಾಂಟೆಗೊಲಿಫಿಯರ್ ಸಹೋದರರು. ಹದಿನೇಳುನೂರ ಎಂಬತ್ಮೂರರಲ್ಲಿ ಅವರು ಮೊಟ್ಟ ಮೊದಲ ಬಾರಿಗೆ ಸಾರ್ವಜನಿಕ ಉಡ್ಡಯನ ಮಾಡಿದರು. ಅಂದಿನಿಂದ ಇಂದಿನವರೆಗೂ ಬಲೂನ್ನಲ್ಲಿ ಪ್ರಪಂಚವನ್ನೇ ನೋಡುವ ಕನಸು ಫ್ರಾನ್ಸ್ನಲ್ಲಿಯೇ ಹುಟ್ಟಿತ್ತು.
ಫ್ಯಾಕ್ಟ್ ನಂಬರ್ ನಾಲ್ಕು, ಚಂದ್ರನಿಗಿಂತ ದೂರದ ರೈಲ್ವೆ. ಫ್ರಾನ್ಸ್ನ ರೈಲು ಮಾರ್ಗಗಳು ನಿಜವಾಗಿಯೂ ಅಗಾಧ ಮತ್ತು ಉದ್ದ. ಇಡೀ ಫ್ರಾನ್ಸ್ನ ಎಲ್ಲ ರೈಲು ಮಾರ್ಗಗಳನ್ನು ಒಂದಾದ ಮೇಲೆ ಒಂದು ಜೋಡಿಸಿದರೆ ಅದರ ಒಟ್ಟು ಉದ್ದ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಕಿಲೋಮೀಟರ್ಗಿಂತಲೂ ಹೆಚ್ಚು. ಇದು ಚಂದ್ರನಿಂದ ಭೂಮಿಗಿನ ದೂರದ ಶೇಕಡ ಹತ್ತರಷ್ಟಾಗಿದೆ. ಅದರಲ್ಲೂ T G V high speed ರೈಲುಗಳು ಪ್ರಪಂಚದಲ್ಲೇ ತುಂಬ ಪ್ರಸಿದ್ಧಿ. ಫ್ಯಾಕ್ಟ್ ನಂಬರ್ ಮೂರು, ನೊಬೆಲ್ ಪ್ರಶಸ್ತಿ ಗೆದ್ದ ದೇಶ. ಸಾಹಿತ್ಯ, ವಿಜ್ಞಾನ, ಶಾಂತಿ ಈ ಎಲ್ಲ ಕ್ಷೇತ್ರಗಳಲ್ಲೂ ಫ್ರಾನ್ಸ್ ಅತಿ ಹೆಚ್ಚು ನೊಬೆಲ್ ಪ್ರಶಸ್ತಿ ಗೆದ್ದ ದೇಶಗಳಲ್ಲಿ ಒಂದಾಗಿದೆ. ಇಲ್ಲಿವರೆಗೂ ಸುಮಾರು ಎಪ್ಪತ್ತು ಫ್ರೆಂಚ್ ನಾಗರಿಕರು ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅದಕ್ಕೆ ಸಾಕ್ಷಿ ಎಂಬುದು ರೇಡಿಯೋ ಆಕ್ಟಿವಿಟಿಯನ್ನು ಕಂಡುಹಿಡಿದ ಮೇರಿ ಕ್ಯೂರಿ. ಫ್ಯಾಕ್ಟ್ ನಂಬರ್ ಎರಡು, ದಿನಕ್ಕೆ ಎರಡು ಸಿನಿಮಾ ಚಿತ್ರಗಳು. ಹಾಲಿವುಡ್, ಬಾಲಿವುಡ್, ಸ್ಯಾಂಡಲ್ವುಡ್ನಂತೆ ಫ್ರೆಂಚ್ನ ಸಿನಿಮಾ ಪ್ರಪಂಚದಲ್ಲಿ ತುಂಬ ಪ್ರಸಿದ್ಧಿ. ಇಲ್ಲಿ ಪ್ರತಿ ವರ್ಷ ಸುಮಾರು ಏಳ್ನೂರರಿಂದ ಎಂಟುನೂರು ಸಿನಿಮಾಗಳನ್ನು ನಿರ್ಮಿಸಲಾಗುತ್ತದೆ. ಅಂದರೆ ದಿನಕ್ಕೆ ಸರಾಸರಿ ಎರಡಕ್ಕಿಂತಲೂ ಹೆಚ್ಚು ಸಿನಿಮಾಗಳು. ಕ್ಯಾನ್ಸ್ ಫಿಲಂ ಫೆಸ್ಟಿವಲ್ ಇಡೀ ಜಗತ್ತಿನ ಸಿನಿಮಾದ ರಾಜಧಾನಿ. ಫ್ಯಾಕ್ಟ್ ನಂಬರ್ ಒಂದು, ಹೊಸದಾಗಿ ಕಂಡುಹಿಡಿದ ದ್ವೀಪ. ಫ್ರಾನ್ಸ್ನ ಭೂಪಟಗಳನ್ನು ಇನ್ನೂ ನವೀಕರಿಸಬೇಕಾಗಿದೆ. ಏಕೆಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಹ ಫ್ರೆಂಚ್ನ ವಿಜ್ಞಾನಿಗಳು ಭಾರತ ಮಹಾಸಾಗರದ ದಕ್ಷಿಣ ಭಾಗದಲ್ಲಿ ಹೊಸ ಅಜ್ಞಾತ ದ್ವೀಪವನ್ನು ಕಂಡುಹಿಡಿದಿದ್ದಾರೆ. ಫ್ರಾನ್ಸ್ನ ವಿದೇಶಿ ಪ್ರದೇಶಗಳು ಕೊಸರಿಕಾ, ತಹೀತಿ ಮಾತ್ರವಲ್ಲ, ಅಂಟಾರ್ಟಿಕಾ ಹತ್ತಿರವೂ ಇವೆ. ಫ್ರಾನ್ಸ್ನ ಅಧಿಕಾರ ಭೂಮಿಯ ಭೂಮಿಯ ಎಲ್ಲ ಮೂಲೆಗಳಲ್ಲಿಯೂ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಫ್ರಾನ್ಸ್ ಎಂದರೆ ಕೇವಲ ಐಫೆಲ್ ಟವರ್, ಪ್ಯಾರಿಸ್ ನಗರದ ಕಥೆಯಲ್ಲ, ಇಡೀ ಜಗತ್ತಿಗೆ ಕೊಡುಗೆ ನೀಡಿರುವ ಇದು ದೇಶದ ಕಥೆಯಾಗಿದೆ. ಇವುಗಳಲ್ಲಿ ಯಾವ ಫ್ಯಾಕ್ಟ್ ನಿಮಗೆ ಇಷ್ಟವಾಯಿತೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಮತ್ತೊಂದು ಹೊಸ ದೇಶದ ಬಗ್ಗೆ ಹೊಸ ಹತ್ತು ಅದ್ಭುತಗಳನ್ನು ನಾವು ತಿಳಿದುಕೊಳ್ಳೋಣ. ಧನ್ಯವಾದಗಳು.